Hello, welcome back to my YouTube channel. This is Shiva from Shiva Gameplay. ಇವಾಗ ನಾವು ಆಡ್ತಾ ಇದ್ದೀವಿ ಜೂಂಬಿ ಕ್ಲಾಸಿಕಲ್ಲಿ. ಜೂಂಬಿ ಕ್ಲಾಸಿಕ್ ಹಾರ್ಡ್ ಕೋರ್ ಆಡ್ತಾ ಇದ್ದೀವಿ. ನಿನ್ನೆ ಹೇಳಿದ್ದೆ ನಾ, ಲಾಸ್ಟ್ ನಿನ್ನೆ ಅಲ್ಲ, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಾನು ಜೂಂಬಿ ಕ್ಲಾಸಿಕ್ ಹಾರ್ಡ್ ಕೋರ್ ಆಡ್ತಿದ್ದೀವಿ ಅಂತ. ಸಪೋಸ್ ಜಕಬ್ ಸಿಗ್ತಾನ ಅಥವಾ ಸೇಮ್ ನಾರ್ಮಲಲ್ಲಿ ನೋಡಿರೋ ಬಾಸ್ ಸಿಗ್ತಾನ ಗೊತ್ತಿಲ್ಲ, ಅದರಿಂದ ನೋಡೋಣ ಬನ್ನಿ. ಇನ್ನು ಗೇಮ್ ಪ್ಲೇ ಮಾಡ್ತಾಯಿದ್ದಾರೆ, ಟೀಮ್ ಮೇಟ್ ಇದ್ದಾರಾ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಸರ್ ಟೀಮ್ ಸಿಗಲ್ಲ, ಒಬ್ಬರೇ ಆಡಬೇಕು. ಒಬ್ಬರೇ ಆಡೋದು ತುಂಬ ಕಷ್ಟ. ಏನಕ್ಕೆ ಅಂದರೆ ನಾಲ್ಕು ರಿವೈವ್ ಖಾಲಿ ಆದಮೇಲೆ ಮತ್ತೆ ನೀವು ಚೊಂಬಿಡ್ಕೊಂಡು ಹೋಗ್ಬೇಕಷ್ಟೆ. ಓಕೆ, ಒಬ್ಬನೇ ಇದ್ದೀನಿ, ಮುಗೀತು ಅಷ್ಟೇ ಕತೆ. ಸ್ಕಿಪ್ ಮಾಡ್ತೀನಿ, ಅದು ಯಾವಾಗಲೂ ಇರೋದೇ ಕತೆ, ಬೇಜಾರಾಗ್ಬಿಟ್ಟಿದೆ ಕೇಳಿ ಕೇಳಿ. Where is my team? Hello Shivadi, where is my team?
You'd hardly know to look at it now, but our best intel says it was a secret research.
I am playing alone. ಒಬ್ಬನೇ ಆಡ್ತಾಯಿದ್ದೀನಿ ಗುರು, ಜೂಂಬಿನಿಲ್ಲ, ಏನು ಕಾಣ್ತಾ ಇಲ್ಲ. ಒಂದು ಕಡೆ ನಿಂತ್ಕೊತೀನಿ ಬನ್ನಿ, ಎಲ್ಲ ಜೊಂಬಿ ಒಂದು ಕಡೆ ಬರುತ್ತೆ, ಕೂತ್ಕೊಂಡ್ಬಿಡೋಣ ಬನ್ನಿ.
Let's just call it an ex-research.
ಬಾರೋ ಬಾರೋ ಹೀರೋ ಹೀರೋ ಬಾರೋ ಬಾರೋ ಜುಂಬಿ ನೀನೇ. ಇಲ್ಲಿ ಬನ್ನಿ ನೋಡಿ, ಅದನ್ನು ಜುಂಬಿ ಸಾಯಿಸ್ತಾ ಇರಬೇಕು. ನಿಮ್ಮದು ಇದು ಆಗಲೇ ಅದೇ ನಮ್ಮದು ಇನ್ನೊಂದು ವೀಡಿಯೋದಲ್ಲಿ ಇತ್ತಲ್ಲ, ಮೊದಲಿನ ವೀಡಿಯೋ. ಓಕೆ, ಮೊದಲಿನ ವೀಡಿಯೋ ಇದೆ, ಇದ್ದ ವೀಡಿಯೋದಲ್ಲಿ ಆಟ ಇದು ಇದು ಮಾಡಿರ್ತೀನಿ, ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೋಡ್ಕೊಳ್ಳಿ. ಇನ್ನು ಎರಡು ಜುಂಬಿ ಇದೆ. ಹಲೋ ಹಲೋ, ಸಾಯಲ್ಲ ಅದು ಪಿಸ್ತೂಲಲ್ಲಿ, ಸಿಕ್ಕಾಪಟ್ಟೆ ಗಟ್ಟಿ ಜೀವ ಅದು. ಒಬ್ಬನೇ ಇದ್ದೀನಿ, ಇನ್ನು ಟೀಮ್ ಇಲ್ಲ, ತುಂಬ ಕಷ್ಟ.
Unsurprisingly, there are many places in this research institute to explore.
team ಇಲ್ಲಂದ್ರೆ ಆಡೋದು ತುಂಬ ಕಷ್ಟ ಇದರಲ್ಲಿ.
Use caution when entering new areas, and bring me back all the... You need more points to get through that door.
ಎಲ್ಲಿ ಬರ್ತದೆ? ಇಲ್ಲೇ ಬರ್ತದೆ, ಇಲ್ಲೇ ಬರ್ತದೆ, ಇಲ್ಲೇ ಬರ್ತದೆ, ಇಲ್ಲಿಂದಲೇ ಬರುತ್ತೆ ನೋಡಿ.
How embarrassing.
Hello, how are you guys? Come on come on come on, kill kill them kill them all. ಗೂಡಿನಲ್ಲಿರುವ ಜುಂಬಿಗಳು ಅಂದರೆ ಇದೇ ಇರಬೇಕು. ಜುಂಬಿ ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ ನಾನು ಏನು ಹೇಳಿದೆ, ಜುಂಬಿ ಅಂದರೆ ಜುಂಬಿಗೆ ಕನ್ನಡದಲ್ಲಿ ಏನಂತಾರೆ ಗೊತ್ತಲ್ಲ? ಕಮೆಂಟ್ ಮಾಡಿ ತಿಳಿಸಿ, ಜುಂಬಿಗೆ ಕನ್ನಡದಲ್ಲಿ ಏನು ಹೇಳ್ತಾರೆ? ಅಯ್ಯೋ, ಪ್ರೈಸ್ ಎಲ್ಲ ಕೊಡೋಷ್ಟು ದೊಡ್ಡವರಲ್ಲಪ್ಪ ನಾವು. ಬಟ್ ಒಬ್ಬನೇ ಆಡಬೇಕು, ಒಬ್ಬನೇ ಆಡ್ತಾಯಿದ್ದೀನಿ. ಓಕೆ, ಬಾಸ್ ಅದೇ ಇದೆ, ಹಳೆ ಬಾಸೇ ಇದೆ. ಸೊ ಆಡೋದು ವೇಸ್ಟ್ ಅಂದ್ಕೊಂಡಿದ್ದೀನಿ. ಬಟ್ ಏನು ನೋಡೋಣ, ಹನ್ನೆರಡು ಲೆವೆಲ್ ಹೋಗೋಕ್ಕಾದ್ರೆ ಹೋಗೋಣ, ಆಗಿಲ್ಲ ಅಂದರೆ ಅದನ್ನು ಹಾಕ್ತೀನಿ ವೀಡಿಯೋ. ಜಡಭರತಗಳು ನೋಡಿಲ್ಲಿದ್ದಾರೆ, ಜಡಭರತ ಎಲ್ಲಿ? ಇಲ್ಲೇ ಇದ್ದಾರೆ, ಇನ್ನೂ ಇಲ್ಲೇ ಇದ್ದಾರೆ ಅಂತ ಕಾಣುತ್ತೆ ನೋಡಿ. ಇಲ್ಲಿ ಫುಟ್ ಶೂಟ್ ಮಾಡಿ ಶೂಟ್ ಮಾಡಿ. ಮೋಸ್ಟ್ಲಿ ಇಲ್ಲ, ಒಂದೊಂದು ಸಲ ಪ್ಲೇಯರ್ಗಳು ಸೆಂಟ್ರಲ್ ಬಂದಿರ್ತಾರೆ. ಇಲ್ಲಿ ಬರೋರಿಗೆ ದೊಡ್ಡ ಮಾಡೋಣ, ಇಲ್ಲಿ ನಾವು ಶೂಟ್ ಮಾಡೋಣ.
ಅಯ್ಯೋ, ಬುಲೆಟ್ ಇಲ್ಲ. ಈ ಥರದ್ದೇನು ಮಾಡೋದಿಲ್ಲಿ? ಹಬ್ಬ, ಅಲ್ಲೊಂದು ಇದು ಇತ್ತು, ಎಕ್ಸ್ ಪಿ ಏನಂತಾರೆ ಅದಕ್ಕೆ, ರಿವಾರ್ಡ್ ಇತ್ತು, ಬಚಾವಾದೆ. ಇಲ್ಲೊಂದು ಜುಂಬಿದೆ, ಪಿಸ್ತೂಲ್ ಸಾಯಿಸ್ತೀನಿ ಬಾ. ಪಿಸ್ತೂಲ್ ಸಾಯಿಸ್ತೆ ಅವನ್ನ, ಪಾಪ ಬೇಜಾರಾಗಿರ್ತಾನೆ ಹುಡುಗ, ಏನು ಮಾಡೋಕ್ಕಾಗಲ್ಲ. ಓ, ಮೆಕ್ಯಾನಿಕ್ ಹೊಂಡ ಬಂತು. ಓಕೆ, ನಮ್ಮ ಟೀಮ್ಮೇಟ್ ಬಂತು. ಸಾಯಿಸ್ಬೇಕು ಸಾಯಿಸ್ಬೇಕು ಸಾಯಿಸ್ಬೇಕು. ಶಿಟ್, ನಾನೇ ಸತ್ತೋದೆ. ಅಂತೂ ಇಂತೂ ಒಂದು ಹೆಲ್ತ್ ಪಾಯಿಂಟ್ ಹೋಯ್ತು. ಇನ್ನು ಮೂರಿದೆ. ನಾನು ಇದನ್ನು ಸಪೋಸ್ ನಾನೆಲ್ಲಾದರೂ ಯೂಸ್ ಮಾಡಿಬಿಟ್ರೆ ಮುಗೀತು ಕತೆ. ಯಾರಾದ್ರು ಬರ್ತಾರಾ ಟೀಮ್ ಅವರು ಗೊತ್ತಿಲ್ಲ. ಎಲ್ಲಿದ್ದಾನೆ ಟೀಮು? ಅಯ್ಯೋ, ಒಂದೇ ಟೀಮ್ ಇದೆ. ಸರಿ, ಗಿವ್ ಅಪ್ ಕೊಡೋಣ ಬನ್ನಿ. ಇಪ್ಪತ್ತೊಂದು ಜಮೀನು ಸಾಯಿಸಬೇಕು ಅಂದರೆ ಏನು ಮಾಡೋಕ್ಕಾಗಲ್ಲ. ಅಯ್ಯೋ, ರಿವೈವ್ ಒಂದೇ ಇರೋದು. ಬನ್ನಿ, ಈ ಕಡೆಯಿಂದ ಆ ಕಡೆ ಹೋಗ್ಬಿಡ್ತೀನಿ. Come on come on come on come on, gun change ಮಾಡಬೇಕು, ಗನ್ ಚೇಂಜ್ ಮಾಡಬೇಕು. ಗನ್ ಚೇಂಜ್ ಮಾಡಿ ಅಂದರೆ ಆಡೋದೆಲ್ಲ ವೇಸ್ಟ್. ಓ, ಇಲ್ಲಿದೆ. ಯಾವ ಝೂಮ್ ಇದೆ ಇಲ್ಲಿ? ಹಬ್ಬ, ಸಾಯಿಸ್ಬಿಟ್ಟೆ. ಅದು ತಗೋಬೇಕು, ತೊಗೊಂಡಿಲ್ಲ ಅಂದರೆ ಜಿಮ್ ತೊಗೊಂಡು, thank god ತೊಗೊಂಡು ಬಟ್ಟೆ ಪುಣ್ಯಾತ್ಮ.
The advanced deploys this device provide you with all the deadly little knickknacks
ಬನ್ನಿ, double barrel R P D ತೊಗೊಂಡಿದ್ದೀನಿ. ಎಲ್ಲಿ ಅವನು? ಇನ್ನೊಬ್ಬ ಇದ್ದಾನೆ ನೋಡು, ಸಾಯಿಸು. ಹಾಂ, ಒಳ್ಳೇದಾಯ್ತು. ಇದೇನು ಹ್ಯಾಂಗೆ ಆಗಿದೆ? ಓಕೆ, ಇಲ್ಲ ಆಗಿರಲಿಲ್ಲ. ಇನ್ನು ಇನ್ನೊಂದು ಗನ್ ತೊಗೊಂಬರೋಣ, ಸ್ನೈಪರು. ಈ ರೌಂಡಲ್ಲಿ ಇನ್ಫೆರ್ನೋ ಮತ್ತು ಯಾವ್ದ್ಯಾವುದೋ ಬರುತ್ತೆ ಇದರಲ್ಲಿ, ತುಂಬ ಥರ ಕೆಲಸ. ಓಕೆ, ಟೂ ತೌಸಂಡ್ ಹಂಡ್ರೆಡ್. ಈಗ ನಾಯಿ ಬಂದಿರುತ್ತೆ, ಎಲ್ಲಾದ್ರೂ ಒಂದು ಕಡೆ ಕಾರ್ನರ್ ಕೂತ್ಕೋಬೇಕು. ಬಾರೋ ಬಾರೋ ಹೀರೋ ಹೀರೋ. ಅಯ್ಯಯ್ಯೋ, ಪಕ್ಕದಲ್ಲಿ ಬಂದಿದೆ ನೋಡಿರಲಿಲ್ಲ ನಾನು. ಕ್ರ್ಯಾಪ್, ಎಷ್ಟಿದೆ ಗುರು? ನನ್ನ ಹದಿನಾರು ಬರ್ತಾಯಿದೆ. ಓ ಗಾಡ್. ಅಲ್ಲ ಅಣ್ಣ, ನಾನು ಸೇವ್ ಮಾಡೋಣ. Thank God. Hello hello, save save me save me. Oh, thank you so much. Oops, ನೋಡಿ, ಇನ್ಫೆರ್ನೋ ಬಂತು. ಇನ್ಫೆರ್ನೋ ಬಂದರೆ ಅದು ಹೆಡ್ ಶಾಟ್ ಹೊಡೆದ್ಬಿಡಿ. Shit guys, this is cheating ಮಾ. ಓಡ್ರೋ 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 ಓಡ್ರೋ, ಜೂಂಬಿ ಅಡ್ಡ ಕಂಡ್ರೋ. <laughs> ಎಷ್ಟಿದೆ ಜೂಂಬಿ, ಓ ಗಾಡ್. ಬರ್ತಾ ಇರ್ತಾರೆ ನೋಡಿ ಇವಾಗ, ಲೈನಾಗಿ ಬರ್ತಾರೆ, ಹಿಂದ್ಗಡೆಯಿಂದೆಲ್ಲ ಬರ್ತಾ ಇದ್ದಾರೆ ನೋಡಿ. ತಪ್ಸ್ಕೊಂಡು ಹೋದರೆ ಬಚಾವಾದ್ವಿ, ಇಲ್ಲಾಂದರೆ ಹೊಗೆ ಹಾಸ್ಕೊಂತೀವಿ ಇಲ್ಲೇ. ಗೊಟ್ಟಕ್, rest in peace, rest in peace. ಬರ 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 ಲೇ, ಇಲ್ಲಿ ಬನ್ರ ಲೇ, ನನ್ನ ಹತ್ರ ಬನ್ರ, ದಮ್ಮಿದ್ರೆ ಬನ್ರ ಲೇ, ಅಷ್ಟೊಂದು ದಮ್ಮಿದ್ರೆ ನನ್ನ ಹತ್ರ ಬನ್ರ ಲೇ, ನನ್ನ ಹತ್ರ ಬನ್ರ ಲೇ, ನನ್ನ ಹತ್ರ ಬನ್ರ ಲೇ. ಟ್ರಿಪ್ಪೇನು ಹಾಕ್ಬೇಡಿ, ಟ್ರಿಪ್ಪೇನು ಹಾಕಿದ್ರೆ ಸತ್ತೋಗ್ಬಿಡುತ್ತೆ ಆಲ್ರೆಡಿ ಅರ್ಧಕ್ಕರ್ಧ. ಮೂರಿದೆ, ಪ್ರಿಪೇರ್ ಮಾಡಿಟ್ಬಿಡಿ ಟ್ರ್ಯಾಪು.
Lab is showing an abnormal spike in energy. Go investigate and report back to me.
ಹೇಳ್ಕೊಂಡು ಹೋಗೋಣ ಬನ್ನಿ. ಏನಿದೆ, ಎಲ್ಲ ಹೋಗ್ಬೇಕು ನಾನು ಇವಾಗ? ಕರೆಕ್ಟಾಗಿದ್ದೇನೆ, ಅದು ರಾಂಗ್ ಇಟ್ಟಿಲ್ಲ ಇದನ್ನು. ಮೋಸ್ಟ್ಲಿ ಆ ಕಡೆ ಹೋಗ್ಬೇಕು. ಅವರೆಲ್ಲ ಬೆಂಕಿ ಹತ್ಕೊಂಡಿದೆ. ಹೋದ ವಿಡಿಯೋದಲ್ಲಿ ಒಂದು ಗೊಂಬೆ ತೋರಿಸಿದೆ ನೋಡಿ, ಅದು ಇಲ್ಲೂ ಇದೆ. ಎಲ್ಲ ಮನೆಯಲ್ಲಿ ಒಂದೊಂದು ಇರುತ್ತೆ ಅದು. ಇವಾಗ ಒಂದು ಒಟ್ಟು ಮೂರಿದೆ. ಓ ನೋ ನೋ ನೋ, ಯಾವ್ದು ಬಂತು ಗೊತ್ತಿಲ್ಲ.
These claims can be validated, though
What the hell, ಅದು ವೈಟ್ ಭೂತ ಬಂತು. ವೈಟ್ ಭೂತ ಬಂದರೆ ಸಾಯಿಸ್ಬೇಕು ಅದನ್ನು. ತುಂಬ ಟಾರ್ಚರ್ ಅದು ನೋಡಿ, ಅದು ವೈಟ್ ಥರ ವೈಟ್ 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 ಬಂದುಬಿಡುತ್ತದೆ, ಗೊತ್ತಾಗಲ್ಲ ಆಡೋದು. ಸಾಯ್ಸ್ ಸಾಯ್ಸ್ ಅದನ್ನು ಸಾಯ್ಸ್ ಅದನ್ನು ಸಾಯಿಸ್ಬಿಡು.
Watch your steps, there are traps around. This component seems good. Use it on the device in the central house.
ಸತ್ತರೆ ನಮ್ಮ ಹತ್ರದ ಬೇರೆ ಇದಿಲ್ಲ, ನೆನ್ಪಿಟ್ಕೊಳ್ಳಿ.
Who knows? Maybe it will work.
ಇಲ್ಲಿ ಕಾರ್ನಲ್ಲಿ ಕುತ್ಕೊಬಿಡಿ. ಓ ತಿಕ್ಕ ಕೊಡ್ತಿದ್ದೆ ನನ್ನ ಮಗನ ಸತ್ತ. ಅಯ್ಯೋ ಮತ್ತೆ ಹೋದೆ. ಈಗ ಮತ್ತೆ ಅವನೇ ಸೇವ್ ಮಾಡಬೇಕು ಬಂದು. ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತಲ್ಲಿ ಮುಗೀತು ಮ್ಯಾಚು. ಬರ್ತಾನೆ ಬಿಡಿ, ಅವನೇ ಬಂದ. ಬಾರಪ್ಪ ರಾಜ್ಕುಮಾರ, ಸೇವ್ ಮಾಡು. Thank god. ಎಲ್ಲ ಇದೇನಾಯ್ತು ಹಿಂಗಾದ್ರೆ ಹೆಂಗೆ? ಈ ಥರ ಆದರೆ ತುಂಬ ಕಷ್ಟ ಆಡೋದು.
ಯಾರಿದ್ದಾರೆ ನನ್ನ ಟೀಮೇಟ್ ಎಲ್ಲ ಗುರು? ನಾನು ಸ್ಟಕ್ ಆಗಿದ್ದೀನಿ ಒಂದು ಕಡೆ, ನಂಗೆ ಆ ಕಡೆ ಹೋಗೋಕ್ಕಾಗಲ್ಲ, ಈ ಕಡೆ ಹೋಗೋಕ್ಕಾಗಲ್ಲ ಈಗ. ಓಕೆ, ಅಂತ ಇಂತ ಮೂವ್ ಆಯಿತು. ಡೆಡ್ಲಿ ಯಾ ಬಿ ಏನು ಹೆಸರು ಬರೋದು? ಓಕೆ, ಎನಿಮಿ ಅಲ್ಲಿದ್ದಾನೆ ಆಗಲೇ. ಓಕೆ, ಗಿವ್ ಅಪ್ ಕೊಟ್ಟರೆ ಸಾಯ್ತೀನಿ. ಎಲ್ಲಿದ್ದೀನಿ ಅಂತ ಗೊತ್ತಿಲ್ಲ ಕೂಡ. ಓಕೆ, ಗಿವ್ ಅಪ್ ಕೊಡೋಣ ಬನ್ನಿ. ನೆಕ್ಸ್ಟ್ ನಾನು ಮತ್ತೆ ಪರ್ಚೇಸ್ ಮಾಡೋ ಚಾನ್ಸಸ್ ಜಾಸ್ತಿ. ಓ ಇಲ್ಲ, ಮತ್ತೆ ಇದೆ ಪಾಯಿಂಟ್ಸು. ಬನ್ನಿ, ಎಲ್ಲಿ ಎನಿಮಿಗಳು? ಓ ಅಲ್ಲಿದ್ದಾರೆ, ಇಲ್ಲ ಅವನ ಪಕ್ಕ ಇದ್ದಾರೆ. ನಾನು ಆ ಕಡೆ ಹೋದರೆ ಬರ್ತಾರೆ ಇವಾಗ ನೋಡಿ. ಏನದು ಟೂ ಇಂಟು ಅಂತ ಇದೆ, ಬನ್ನಿ ತಗೊಂಬೋಣ ಅದನ್ನು. ಅದು ಝೂಮ್ ಇದರಲ್ಲಿದೆ, ಅದು ಅದನ್ನು ಶೂಟ್ ಮಾಡಬೇಕಿತ್ತು, ನಾನು ಮಾಡಿರಲಿಲ್ಲ, ಆಗ ಮಿಸ್ ಆಯಿತು. ಬನ್ನಿ ಇಲ್ಲಿ ತೋರಿಸ್ತೀನಿ. ಅದನ್ನು ಫಸ್ಟ್ ಸಾಯಿಸ್ಬೇಕು ಯಾವಾಗಲೂ, ನೆನ್ಪಿಟ್ಕೊಳ್ಳಿ, ಅದನ್ನು ಸಾಯಿಸಲೇಬೇಕು ಯಾವಾಗಲೂ. ಇನ್ನು ನಾವು ಹೋಗೋ ಎಲ್ಲ ಬಿಲ್ಡಿಂಗಲ್ಲಿ ಇರುತ್ತೆ, ಈಗ ತೋರಿಸ್ತೀನಿ ನೋಡಿ. ಎಂಟು ಲೆವೆಲ್ ಆಯ್ತು ಇವಾಗ, ಇನ್ನೂ ನಾಲ್ಕು ಲೆವೆಲ್ ಇದೆ. ಇನ್ನೂ ನಾಲ್ಕು ಲೆವೆಲ್ ಇದೆಯಲ್ಲ, ತುಂಬ ಕಷ್ಟ. ಜಾಕಬ್ ಅಂತೂ ಬರೋಲ್ಲ. ಈಗ ಯಾವುದು ಮೇಲೆ ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ರೌಂಡ್ ಪಕ್ಕ ಲೆಫ್ಟ್ ಸೈಡ್, ಅದೇ ಬರೋದು. ಎಲ್ಲೋಗ್ಬೇಕಿತ್ತು ನಾನು? ಓಕೆ, ಅಲ್ಲಿ ಫೋನ್ ಬಂದಿರಬೇಕು, ಇಲ್ಲಾಂದರೆ ಅಲ್ಲಿ ಯಾವುದೋ ಪ್ಯಾನಲ್ ಒಳಗಡೆ ಏನೋ ಆಗಿರುತ್ತೆ, ಶಾರ್ಟ್ ಸರ್ಕ್ಯೂಟ್, ಅದು ಚೆಕ್ ಮಾಡಬೇಕು. ಟೈಮ್ ಇಲ್ಲ, ಅಲ್ಲಿ ಹೋಗ್ತಾ ಇದೆ. ಬನ್ನಿ, ಅದಷ್ಟು ಅದು ಹೋಗೋ ಅಷ್ಟಾಗಿ ನೋಡಬೇಕು, ಇಲ್ಲಾಂದರೆ ಇಲ್ಲಾಂದರೆ ಮತ್ತೆ ಸಿಗೋಲ್ಲ. ಓಕೆ, ಇಲ್ಲೇನೋ ಚೆಕ್ ಮಾಡಬೇಕಂತೆ.
These are tougher than the hellspawn you faced previously.
ಡ್ರೋನಾ?
Keep your distance.
ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲಿ ಗೊಂಬೆ ನೋಡಿ, ಇಲ್ಲಿ ಸಾಯಿಸ್ಬಿಡ್ಬೇಕು ಅದನ್ನೆಲ್ಲ, ಬಿಡಬಾರ್ದು ಅದನ್ನೆಲ್ಲ. ಅವ್ನು ಬಂದ ತಕ್ಷಣ ಕರೆಂಟ್ ಆನ್ ಮಾಡಬೇಕು. ಅಯ್ಯೋ, ಅವ್ನು ಬರಲಿಲ್ಲ ನಮ್ಮ ಮಗ. ಎಲ್ಲೋದ ಅವನು?
This elevator is broken, but no matter. They function on very basic principles.
<laughs> ಇದು ಕರೆಂಟ್ ಶಾಕ್ ವೇವ್ ಬರಲ್ಲ, ಯಾವ ಎನಿಮಿನೂ ಬರಲ್ಲ ಇಲ್ಲಿಗೆ.
And we can sure
ಇನ್ಫೇರ್ನ ಒಂದು ಶಾಟಿಗೆ ಸಾಯ್ತೆ ಗುರು, ಇದಿನ್ನೂ ಸತ್ತಿಲ್ಲ. Eliminate the brutes. Brutes ಅಂದರೆ ಯಾರು? ಮೂರಾಯಿತು. ಓ, ಅವರು ಎಲಿಮಿನೇಟ್ ಆಗೋರ್ಗೆ ಬರ್ತಾನೆ ಇರ್ತಾರೆ ಅವರು, ಬಿಡಲ್ಲ ನಿಮ್ಮನ್ನು. ಸಾಯಿಸ್ಬೇಕು, ಸಾಯಿಸ್ಬೇಕು. ನೀವು ಸ್ನೈಪರ್ ಇಟ್ಕೊಂಡು ಸಾಯಿಸಿದ್ರೆ ಬೇಗ ಸಾಯ್ತಾರೆ ಅವರು.
That's that.
ಹಾಂ, ಮುಗೀತು.
Done. At least you've given me the chance to get plenty Of data. Well done, I suppose.
ಆಗ ತೋರಿಸುತ್ತೆ ಕೂಲಿಂಗ್ ಬ್ಯಾರಲ್, ಮತ್ತೆ ತೋರಿಸ್ತಾ ಇದೆ ನೋಡಿ, ಈ ಥರ ಕೂಲಿಂಗ್ ಬ್ಯಾರಲ್. ಸಾಯಿಸ್ಬೇಕು, ಅದು ಬರೋ ಮೊದಲು ಸಾಯಿಸ್ಬಿಡಿ, ತುಂಬ ಟಾರ್ಚರ್ ಕೊಡುತ್ತೆ ಅದು ನಿಮಗೆ. ಎಲ್ಲೋಯ್ತು? ಅಯ್ಯೋ ಇಲ್ಲಿದೆ, ಹೋಯ್ತು, ಬಚಾವದು. ಸಿಕ್ಕಾಪಟ್ಟೆ ಡೇಂಜರ್ ಇದು ಆತ್ಮ. ನೋಡಿ ಇಲ್ಲೇ ಬಂದು ಮತ್ತೆ. ಹೇ shit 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 shit, time ಇಲ್ಲ ಟೈಮ್ ಇಲ್ಲ, ಓಡು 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 ಓಡು. ಅಯ್ಯೋ ಅವನ ಅಜ್ಜಿ ಬಂದು ಏನು ಗುರು ನೀನು ಹಿಂಗೆ ಹೊಡಿತೀಯೋ ಮಗನೇ. ಆಪ್ಷನ್ ಇಲ್ಲ ಬೇರೆ, ಏನಕ್ಕೆ ಐವತ್ತೊಂಬತ್ತು ಜೂಮ್ ಇದೆ, ಒಬ್ಬನೇ ಒಬ್ಬನೇ ಇರೋದು, ನಾನು ಫ್ರೀ ಲಿಮಿಟ್ ಯೂಸ್ ಮಾಡಲೇಬೇಕು. ಆಪ್ಷನ್ ಇಲ್ಲದ ಕಾರಣ ಫ್ರೀ ಲಿಮಿಟ್ ಯೂಸ್ ಮಾಡಿದ್ದೀನಿ, ಯಾಕಂದರೆ ನೆಕ್ಸ್ಟ್ ರೌಂಡ್ ನನಗೆ ಏನಾದರೂ ಪ್ರಾಬ್ಲಮ್ ಆದರೆ ನಾನು ಸಹ ಯೂಸ್ ಮಾಡೋಕ್ಕಾಗಲ್ಲ. ಬನ್ನಿ ನಿಮಗೆ ಆ ಗೊಂಬೆ ಮತ್ತೆ ತೋರಿಸ್ತೀನಿ. ಇನ್ನೊಂದು ಇಲ್ಲೊಂದು ಗೊಂಬೆ ಇದೆ. ಹೋಗೋ ದಾರಿ ಉದ್ದಕ್ಕೂ ಮೈನಿಂಗ್ ಹಾಕ್ಕೊಂಡು ಹೋಗಿ, ಅದು ಜೂಂಬಿ ಬಂದು ಸತ್ತೋಗ್ಬಿಡುತ್ತೆ ಅಲ್ಲೇ. ನಿಮ್ಮ ಹಿಂದ್ಗಡೆ ಬರ್ತಾ ಇರುತ್ತೆ ಜೂಂಬಿ ನೋಡಿ, ಹಿಡಿದೆ ತಾನೆ, ಬರ್ತಾ ಇರುತ್ತೆ ಜೂಂಬಿ ಅಂತ. ಇಲ್ಲಿ ಬಂತು ಹಿಂದಿಂದ. ಜ್ಯೂಸ್ ಕುಡಿದು ಬರೋಣ. ಇಲ್ಲ ಇಲ್ಲ ಎಲ್ಲಾಯ್ತು, ಇಲ್ಲೊಂದು ಇರಬೇಕು, ಇಲ್ಲೊಂದು ಇದೆ, ಇಲ್ಲೊಂದು ಇದೆ, ಪಕ್ಕಾ ಇದೆ ಇಲ್ಲೊಂದು.
This component seems good.
ನೋಡಿ ಇಲ್ಲಿ ಮೂರಾಯಿತು
Use it on the device in the central house. Who knows? Maybe it will work.
ನೋಡಿ. ಜಾಸ್ತಿ ಕಂಟಿನ್ಯೂ ಯೂಸ್ ಮಾಡಿದ್ರೆ ಅದು ಫುಲ್ಲು ಅಲ್ಲಿ ಮಾರ್ಕ್ ಕಾಣ್ತಿದೆ ನೋಡಿ, ಇಲ್ಲೊಂದು ಇಲ್ಲೊಂದು ಮಾರ್ಕ್ ಕಾಣ್ತಿದೆ ನೋಡಿ ಗನ್ ಮೇಲ್ಗಡೆ, ಅದು ರೆಡ್ ಆಗುತ್ತೆ. ಬೂಮ್. ಇನ್ನು ಇಪ್ಪತ್ತಾರು ಇದೆ, ಎಲ್ಲ ನನ್ನಿಂದ ಬರ್ತಾ ಇದೆ. ಹಿಂಗಾದ್ರೆ ಹೆಂಗೆ? ಎಲ್ಲ ಇಲ್ಲೇ ಬರ್ತದೆ. ಆರಿದೆ ಆರಿದೆ ಆರಿದೆ, ಓವರ್ಲೋಡ್ ಆಯಿತು ಓವರ್ಲೋಡ್ ಆಯಿತು. ಓ no, over heat, sorry overload ಅಲ್ಲ, ಓವರ್ ಹೀಟ್. ನಿಮಗೆ ರೀಲೋಡ್ ಮಾಡೋಕ್ಕೆ ಟೈಮೇ ಕೆಲಸನೇ ಇರೋಲ್ಲ ನೋಡಿ. ಇದು ಕೂಲಿಂಗ್ ಬ್ಯಾರಲ್ ಹಾಕೊಂಡ್ರೆ ರೀಲೋಡ್ ಮಾಡಬೇಕು ಅಂತಲೇ ಇಲ್ಲ. ಒಬ್ಬೊಬ್ಬರು ಮಲ್ಟಿಪ್ಲೇಯರ್ ಹಾಕೊತಾರೆ, ಬಟ್ ಅದು ಕಂಟಿನ್ಯೂ ಯೂಸ್ ಮಾಡೋಕ್ಕಾಗಲ್ಲ. ಕಂಟಿನ್ಯೂ ಯೂಸ್ ಮಾಡಿದ್ರೆ ಓವರ್ ಹೀಟ್ ಆಗಿಬಿಡುತ್ತೆ. ಓವರ್ ಹಾಕಿ ಹಾಕ್ಬಿಟ್ಟು ಆಡೋದು ಕಷ್ಟ. ನೋಡಿ ಇಲ್ಲಿ, ಕಮಾನ್. ಒಂಬತ್ತು ಲೆವೆಲ್ ಆಯಿತು, ಇನ್ನು ಹತ್ತು ಹನ್ನೊಂದು ಹನ್ನೆರಡು, ಇನ್ನು ಮೂರು level ಇದೆ.
Some of the electronic components of this device are damaged.
ಮೂರು ಲೆವೆಲ್ ಆದಮೇಲೆ ಬಾಸ್ ಲೆವೆಲು.
Keep your eyes peeled for new ones while exploring.
ಇಲ್ಲಿ ಒಂದು ಇದಿದೆ, ತೊಗೋಬೇಕದು. ಈಗ ಇನ್ಫೆರ್ನೋ ಬರಬೇಕಿತ್ತು, ಯಾಕೆ ಬಂದಿಲ್ಲ ಇವತ್ತಿನ್ನು? ಅಯ್ಯೋ ಏನು ಬಾಯಿ ಗುರು ನಿಂದು. ಓಡ್ರ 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 ಓಡ್ರೋ, ಓಡಬೇಕು ಓಡಬೇಕು ಓಡಬೇಕು, ಇಲ್ಲಿಂದ ಓಡಬೇಕು. ಇಲ್ಲಿಂದ ಓಡಿಲ್ಲ ಅಂದರೆ ಹೊಗೆ ತಿಂತೀವಿ. ಯಾವ್ದು ಬರ್ತದೆ? ನಾಯಿ ಬರ್ತದೆ.
ಅಯ್ಯಯ್ಯೋ ನೋಡಿ, ಇದು ಈ ಥರ ಶೂಟ್ ಮಾಡಬೇಕು, ಸ್ವಲ್ಪ ಬಿಟ್ಟು ಬಿಟ್ಟು ಶೂಟ್ ಮಾಡಬೇಕು, ಕರೆಕ್ಟ್ ಆಗುತ್ತೆ. ನೋಡಿ, ಕಂಟಿನ್ಯೂ ಶೂಟ್ ಮಾಡಿ ಮಾತ್ರ ಪ್ರಾಬ್ಲಮ್ ನಿಮಗೆ. ಇನ್ಫೆರ್ನ ಬಂದು ನೋಡ್ಕೊಳ್ಳೋಣ, ಸ್ನೈಪರ್ ಇದೆ, ಸ್ನೈಪರ್ ಹಾಕಿದ್ರೆ ಇನ್ಫೆ ಇನ್ಫೆರ್ನಲ್ಲಿ ತಗೊಬಿಡುತ್ತೆ. ಸ್ನೈಪರ್ ಹಾಕಿದ್ರೆ ತೋರಿಸ್ತೀನಿ ನೋಡಿ. ನನ್ನ ಕವರ್ ಮಾಡೋ. ಹೇ ಥೂ, ನೋಡಿ ಸಿಂಪಲ್, ಸ್ನೈಪರ್ ಹಾಕಿದ್ರೆ ಆಯಿತು. ಹೆಡ್ ಶಾಟ್, ಹೆಡ್ ಶಾಟ್ ನೋಡಿ, ಇಷ್ಟೇ ಸಿಂಪಲ್. ಹಿಂದ್ಗಡೆಯಿಂದ ಬರ್ತದೆ, ಏನು ಸ್ಮಾರ್ಟ್ ಗುರು ಇದು. ಪುಷ್ಕು ಹೋಯ್, ಬಾಮ ಬಾಮ, ಓಡ್ರೋ ಓಡ್ರೋ, ತುಂಬ ಕಷ್ಟ ಅದು. ಹೋಯ್ತು.
The alarm ringing isn't entirely in my own head. You hear it too? Phew. Now, who would be calling such an research facility?
extra coffee ಅಂತ ಯಾರು ಬರ್ತಾರೆ ಇವಾಗ? Okay, ಇಲ್ಲಿ ಫಿಕ್ಸ್ ಮಾಡ್ಕೊಂಬೋಣ ಬನ್ನಿ. ಅಷ್ಟರಲ್ಲಿ ಒಂಬತ್ತು ಸೆಕೆಂಡ್ ಇದೆ. ಫಿಕ್ಸ್.
Yes, say yes, yes, yes.
ಆಗಲೇ ಎರಡು ಕಾರ್ಡ್ ತೊಗೊಂಡಿದ್ದಲ್ಲ ಅದು.
Don't just stand there. Go find it.
ಮತ್ತೆ ಹೆಲ್, ಮತ್ತೆ ಅದು ವೈಟ್ ಮುದ್ಕ ಬಂತು. ಸಾಯಿಸ್ಬೇಕು, ಸಾಯಿಸ್, ಬೇಗ ಸಾಯಿಸ್ಬಿಡಿ, ಬೇಗ ಸಾಯಿಸ್ಬಿಡಿ ಅದನ್ನು. ಇದು ಮತ್ತೆ ಬಂದರೆ ಕಷ್ಟ ಅದು, ತುಂಬ ಟಾರ್ಚರ್ ಅದು ಬಂದರೆ. ಓಕೆ, ಇವಾಗ ಬಂದ್ರ ಇಲ್ಲ, ಆ್ಯಕ್ಚುಲಿ ಇದು ಇದೆಲ್ಲ ಬಂದುಬಿಡುತ್ತೆ ನಿಮ್ಗೆ, ಅದು ಬರಲ್ಲ. ಯಾವುದಂದರೆ ಹೋ ಮುದ್ಕ ಬಂದು ಸತ್ತು ಸಾಯಿಸಿಬಿಡ್ತು ನನ್ನ. ಅದಕ್ಕೆ ಬನ್ನಿ, ಎಕ್ಸಿಟ್ ಅದೇ ಆಗಲೇ. ಫ್ರೀ ರಿವೈವ್ ಬಾಕಿ ಇದೆ. ಅಯ್ಯೋ, ಇಲ್ಲೇ ಇದೆ ಗುರು ಅದು. ಓಡ್ಬೇಕು, ಹೆಂಗಾದ್ರೂ ತಪ್ಸ್ಕೊಂಡು ಹೋಗ್ಬೇಕು ಇವಾಗ. ಅದು ತಪ್ಸ್ಕೊಂಡು ಬಂದೇ ಬರುತ್ತೆ, ನಾನು ಹಿಡ್ಕೊಳ್ಳು. ಶಿಟ್, ಇಬ್ಬರು ಸತ್ವಿ. ಅಯ್ಯೋ, ಡಿಫೀಟ್ ಆಗಿಬಿಟ್ರ ಅಂತ ಕಾಣುತ್ತೆ. ಡಿಫೀಟ್ ಆಯಿತು. High shit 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 shit. Okay guys, ಇನ್ನೊಂದು ಸಲ ಟ್ರೈ, ಇನ್ನೊಂದು ದಿನ ಟ್ರೈ ಮಾಡ್ತೀನಿ. ಇವಾಗ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇದೇನು ರಿವಾರ್ಡ್ ಬರ್ತಾ ಏನೋ ಗೊತ್ತಿಲ್ಲ, ಇರೋ ರಿವಾರ್ಡ್ಗಳೇ ನಾಲ್ಕು ಸಲ ಕೊಡ್ತಾ ಇರ್ತಾರೆ. Okay friends, bye.
Good night. Okay, ನಾನು ಎಮ್ ಇ ಪಿ ಆಗಿದ್ದೀನ. Good boys. ಏನು ಮಾಡೋಕ್ಕಾಗಲ್ಲ, ಮಿಸ್ ಆಗಿ ಸತ್ಬಿಟ್ಟೆ. ಅಲ್ಲಿ ರಿವೈವ್ ತೊಗೊಂಡಿರಲಿಲ್ಲ ಅಂದರೆ ಸ್ವಲ್ಪ ಅಲ್ಲೇ ಬದುಕ್ತಾ ಇದ್ದೆ. ಅವ್ನು ಬರೋವರೆಗೆ ನಾನು ವೆಯ್ಟ್ ಮಾಡಬೇಕಾಗಿತ್ತು. ಓಕೆ, ಇಲ್ಲೇನೋ ಬಾಕ್ಸ್ ಸಿಕ್ತು, ಬನ್ನಿ ಓಪನ್ ಮಾಡೋಣ. ರಿವಾರ್ಡು ಹೋಗೋಕ್ಕಿಂತ ಮುಂಚೆ ಇದನ್ನು ಓಪನ್ ಮಾಡಿಬಿಟ್ಟು ಹೋಗ್ತೀನಿ ಬನ್ನಿ. ಇಲ್ಲಿ ಇನ್ವೆಂಟ್ರಿಗೆ ಹೋಗಿ ಇಲ್ಲಿ ಏನೇನಿದೆ ಕ್ರೇಟ್ ಎಲ್ಲ ಓಪನ್ ಮಾಡ್ಕೊಳ್ಳಿ. ಏನಾದ್ರು ಇದ್ದರೆ ಸಿಗುತ್ತೆ, ಏನಾದರೂ ಗನ್ ಇದ್ದರೆ ಗನ್ನು, ಏನಾದರೂ ಏನಾದರೂ ಕೂತ್ಕೊಳ್ಳೋದು. ಕಲರ್ ಇದೆ ನೋಡಿ, ಕಾಮಿಯೋ ಸಿಕ್ತು. ಇದೇನಿದೆ ಇದರಲ್ಲಿ? ಅವತಾರಗಳು, ಕ್ಯಾರೆಕ್ಟರ್ಸ್ ಆಲ್ರೆಡಿ ಇದೆ ನನ್ನ ಹತ್ರ. ಇದೇನಿದೆ ಹೊಸ ಹೊಸ ಬಾಕ್ಸ್, ನಾನು ಎಲ್ಲರಿಗೂ ನೋಡೇ ಇರಲಿಲ್ಲ. ಓಕೆ, ಅದರಲ್ಲಿ ಏನೋ ಸಿಕ್ತು, ಸ್ಕಿಲ್ ಕಲರು. ಇದು ಇವಾಗ ಬಂದಿರೋದು. ಇದರಲ್ಲಿ ಏನು ಸಿಗುತ್ತೆ ನೋಡೋಣ. ಅಯ್ಯೋ, ಎಲ್ಲ ಇರೋದೇ ಸಿಕ್ತು, ವೇಸ್ಟ್. ಓ, ಇಲ್ಲೊಂದು ಗೋಲ್ಡ್ ಕ್ರೇಟ್ ಇದೆ ನೋಡಿ, ಅದನ್ನು ಓಪನ್ ಮಾಡೋಣ. Gold crate gold crate open ಮಾಡಬೇಕು ಅಂದರೆ ನೀವು ಸ್ಟೋರಿಗೆ ಹೋಗ್ಬಿಟ್ಟು ಇಲ್ಲಿ ಫೋರ್ you ಎಲ್ಲ ಲಕ್ಕಿ ಬಾಕ್ಸ್, ಅದು ಅಲ್ಲ, ಇಲ್ಲಿ ಸ್ಟ್ರಾಂಗ್ ಬಾಕ್ಸ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಇಷ್ಟ ಐಟಮಲ್ಲಿ ಯಾವುದೋ ಒಂದು ಕೊಡ್ತಾರೆ ನೋಡಿ. ಯಾವ್ದು ಕೊಟ್ಟಿದ್ದಾರೆ ನನಗೆ? ಪ್ಯಾರಾಶೂಟಾ? ಎಲ್ಲಿತ್ತು ಪ್ಯಾರಾಶೂಟು? ಇಲ್ಲಿದೆ, ಇದು ಕೊಟ್ಟಿರೋದು ನನಗೆ. ವೇಸ್ಟ್ ಗುರು, ಸುಮ್ಮನೆ ಒಂದು ಗೋಲ್ಡ್ ಕ್ರೇಟ್ ಕೂಪನ್ ಹೋಯ್ತು. ಆಮೇಲೆ ಏನೇನು ಬಂದಿದೆ ಇಲ್ಲ, ಇಲ್ಲಿ ಲಿಸ್ಟ್ ಇರುತ್ತೆ ನೋಡಿ, ಏನೇನು ಕೊಟ್ಟಿದ್ದಾರೆ ನಿಮಗೆ ಅಂತ. ಬಟ್ ಯಾವುದಕ್ಕೂ ಯೂಸ್ ಇಲ್ಲ ನೋಡಿ. ಇದು ಸೇಮ್ ಡೆಡ್ ಪುಲ್ ಥರ ಇದೆ, ಒಂದು ಡೆಡ್ ಪುಲ್ ಅಲ್ಲ, ಪ್ರತಿ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸರಿ, ಇವತ್ತು ನಾವು ಇದನ್ನು ಚೇಂಜ್ ಮಾಡೋಣ. ಇಲ್ಲಿ ಹೋಗಿ ಲೋಡ್ ಔಟಿಗೆ ಹೋಗ್ಬಿಟ್ಟು ಅದ್ರ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನು ತೊಗೊಳ್ಳೋಣ. ಯಾವ್ದು ತೊಗೊಳ್ಳೋಣ ಹೇಳಿ? ಶೇಫರ್ಡ್ ಇದೆ, ಶೇಫರ್ಡ್ ಇದು ಫ್ಯಾನ್ಸಿ ಥರ ಇದೆ, ಏನು ತೊಗೋಬೋದು? ತುಂಬ ತರೋಣ, ಇದನ್ನು ತೊಗೋತೀನಿ. ಬ್ಲ್ಯಾಕ್ ಮಾಸ್ಕ್, ನನಗೆ ಬ್ಲ್ಯಾಕ್ ಅಂದ್ರೆ ತುಂಬ ಇಷ್ಟ, ಸೊ ಬ್ಲ್ಯಾಕ್ ಮಾಸ್ಕ್ ತೊಗೊಂಡಿದ್ದೀನಿ ನೋಡಿ, ಬ್ಲ್ಯಾಕ್. ಇಲ್ಲಿ ಸ್ಕೋರ್ ಸ್ಟ್ಯಾಕರ್ಸ್ ಇದೆ, ಇದು ಇನ್ನು ಅನ್ಲಾಕ್ ಆಗಿಲ್ಲ, ಕೆಲವರಿಗೆ ಅನ್ಲಾಕ್ ಆಗಿದೆ, ನನಗೆ ಇನ್ನೂ ಆಗಿಲ್ಲ ಅಂತ ಗೊತ್ತಿಲ್ಲ. ಏನು ಇವೆಂಟಲ್ಲಿ ಏನೋ ಮಿಸ್ ಮಾಡ್ಕೊಂಡಿದ್ದೇನೆ ಗೊತ್ತಿಲ್ಲ. ನೋಡಿ, ಆಗಲೇ ಹೇಳಿದ್ನಲ್ಲ ಅಲ್ಲಿ ಶಾಪಲ್ಲಿ ಸಪ್ಲೈಸಲ್ಲಿ ಏನು ಚೇಂಜ್ ಮಾಡೋಂತ ನೋಡಿ. ಇಲ್ಲಿ ನಾನು ಓಪನ್ ಮಾಡಿದೆಲ್ಲ ಇದೆ, ಎ ಫೋರ್ ಇದೆ, ತಂಡ್ರ ಇದೆ, ತರ್ಡಲ್ಲಿ ಇದಿದೆ, ಆರ್ ಪಿ ಡಿ ಇದೆ, ನಾಲ್ಕರಲ್ಲಿ ಡಿ ಎಲ್ ಕ್ಯೂ ಇದೆ, ಇಲ್ಲಿ ಕೆ ಆರ್ ಎಮ್ ಅಂತಿದೆ. ಓಕೆ, ಇಲ್ಲಿ ನಾನು ಅದನ್ನು ಹೆಂಗೆ ಸೆಲೆಕ್ಟ್ ಮಾಡ್ಕೊಂಡೆ ಅಂದರೆ ಕೂಲಿಂಗ್ ಬ್ಯಾರಲು ಅದ್ರ ಮೇಲೆ ಕ್ಲಿಕ್ ಮಾಡಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಗನ್ ಸ್ಮಿತ್ ಕೊಟ್ಟೆ. ಓಕೆ, ಇಲ್ಲಿ ಬ್ಯಾರಲ್ ಅಂತಿದೆ, ಅದನ್ನು ಕ್ಲಿಕ್ ಮಾಡಿ ಇಲ್ಲಿ cooling barrel cooling compressor barrel ಅಂತ ಕೊಟ್ಟರೆ ನಿಮಗೆ ರೀಲೋಡಿಂಗೇ ಬರೋಲ್ಲ. ಓಕೆ, ರೀಲೋಡಿಂಗ್ ಮಾಡಬೇಕು ಅಂತ ರೀಲೋಡ್ ರೀಲೋಡ್ ಬಟನೇ ಬರೋಲ್ಲ ಈಗ ಅನ್ನಿದ್ರೆ ನಿಮ್ಮ ಹತ್ರ. ಇದನ್ನು ಹಾಕೊಂಡು ಆಡ್ಕೊಳ್ಳಿ ಕಂಟಿನ್ಯೂ. ಬಟ್ ಅಲ್ಲಿ ಅದು ರೆಡ್ ಹೋಗಿ ಓವರ್ ಹೀಟ್ ಆಗಬಾರ್ದು. ಓವರ್ ಹೀಟ್ ಆದರೆ ನಿಮಗೆ ಶೂಟ್ ಮಾಡೋಕ್ಕಾಗಲ್ಲ, ಅದು ಕೂಲ್ ಡೌನ್ ಆಗೋವರೆಗೂ. ಕೂಲ್ ಡೌನ್ ಒಂದು ಎರಡು ಮೂರು ಸೆಕೆಂಡಲ್ಲಿ ಆಗುತ್ತೆ, ಬಟ್ ಅಷ್ಟರಲ್ಲಿ ನೀವು ಸತ್ತೋಗಿರ್ತೀರ.
ಇದೇ ಗನ್ ನೀವು ಮಲ್ಟಿಪ್ಲೇಯರ್ ತೊಗೋಬೋದು. ಬ್ಯಾಟಲ್ ರಾಯಲಲ್ಲಿ ತೊಗೋಬೇಕು ಅಂದರೆ ನೀವು ಅದನ್ನು ಕಸ್ಟಮೈಸ್ ಮಾಡ್ಕೋಬೇಕು ಏರ್ ಡ್ರಾಪ್ಗೆ. ಸೊ ಆ ಟೈಮಲ್ಲಿ ಮಾತ್ರ ಕ ಮಾಡ್ಕೊಬೋದು. ಓಕೆ ನೋಡಿ, ಯಾವಾಗಲೂ ಗನ್ ಅಪ್ಗ್ರೇಡ್ ಮಾಡ್ಕೊಳ್ಳಿ ಫುಲ್ಲು. ಇಲ್ಲಿ ಅಪ್ಗ್ರೇಡ್ ಕೊಟ್ಬಿಟ್ಟು ಇಲ್ಲಿ ಸೆಲೆಕ್ಟ್ ಆಲ್ ಕೊಟ್ಟು ಯೂಸ್ ಅಂತ ಕೊಟ್ಟರೆ ಅಪ್ಗ್ರೇಡ್ ಆಗಿಬಿಡುತ್ತೆ. ಓಕೆ, ನೆನ್ಪಿಟ್ಕೊಳ್ಳಿ, ಕೂಲಿಂಗ್ ಬ್ಯಾರಲ್ ಇದೆ ನನ್ನ ಹತ್ರ ಇವಾಗ. ನೋಡಿ, ತುಂಬ ಇದೆ, ಏನೇನೋ ಕಮ್ಮಿ ಕೊಟ್ಟಿದ್ದಾರೆ. ಇದೆಲ್ಲ ಪರ್ಚೇಸಿಂಗಲ್ಲಿದೆ, ಏನಕ್ಕೂ ಯೂಸ್ ಇಲ್ಲ ನನಗೆ. ನಾನಂತ ಪೇ ಮಾಡಿ ಆಟ ಗೇಮ್ ಆಡಲ್ಲ. ಸೊ ಇಲ್ಲಿಗೆ ಇವತ್ತು ಮುಗೀತು, ಬೇರೆ ಏನಿಲ್ಲ ಇದ್ರಲ್ಲಿ ತೋರ್ಸೋಕೆ ಇವತ್ತು. ಹಂಗಿದ್ರೆ ಹಿಂಗಿದ್ದು ಜೂಂಬಿ ಹಾರ್ಡ್ಕೋರಲ್ಲಿ ಸೋತೋಗಿದ್ದೀವಿ. ಜಾಕಬ್ಬು ಬಂದಿಲ್ಲ, ಬೇಜಾರಾಗ್ಬಿಟ್ಟಿತ್ತು. ಜಾಕಬ್ಬು ಬಂದರೆ ಚೆನ್ನಾಗಿತ್ತು. ಜಾಕಬ್ಬದೊಂದು ವೀಡಿಯೋ ಇತ್ತು ಹಳೇದು, ಬೇಕಾದರೆ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಅದು ಜಾಕಬ್ಬು ಅಂದರೆ ತುಂಬ ಸಖತ್ತಾಗಿದೆ. ಅದು ಫುಲ್ಲು ವುಡ್ಡು, ಅದು ಗ್ರೂಟ್, ಇದು ಅವೆಂಜರ್ಸಲ್ಲಿ ಗ್ರೂಟ್ ಇದಾನಲ್ಲ ಆ ಥರ ಬರುತ್ತೆ. Okay friends, bye, good night. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಮತ್ತೊಂದು ಸಲ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ತುಂಬ ಜನ ಇಲ್ಲಿ ವ್ಯೂಸ್ ಮಾಡ್ತಾರೋ, ಸಬ್ಸ್ಕ್ರೈಬ್ ಮಾಡಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಬಾಯ್ ಬಾಯ್.